ನಮಗೆ ನೀವು ಓನಾಗಿ ಪರ್ಚೇಸ್ ಮಾಡ್ತೀವಿ, ಇಲ್ಲ ಆರ್ಟಿಸ್ಟ್ಗೋಸ್ಕರ.
ಪ್ರಾತಸ್ಮರಣೀಯರಾಗಿರುವ ಬಸವಾದಿ ಪ್ರಮಥರನ್ನ ಒಂದರೆ ಕ್ಷಣ ಎನ್ನ ಮನೋಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ನಾನು ಶ್ರೀಶೈಲ್ ಮನಗುತ್ತಿ, ಬೆಳಗಾವಿ ಜಿಲ್ಲೆಯಿಂದ. ಅವಳು ಹುಟ್ಟಿದ್ದು ಉತ್ತರ ಪ್ರದೇಶದ ಲಕ್ನೋ ನಗರದ ಒಂದು ಉಪ ಕಾಲನಿಯಾಗಿರ್ತಕ್ಕಂತಹ ಅಂಬೇಡ್ಕರ್ ನಗರದಲ್ಲಿ. ಬೆಳೀತಾ ಬೆಳೀತಾ ತುಂಬಾನೇ ಬುದ್ಧಿವಂತೆಯಾಗಿ ಅವಳು ಬೆಳೀತಾ ಹೋಗ್ತಾಳೆ. ಎಷ್ಟು ಬುದ್ಧಿವಂತೆ ಆಗ್ತಾಳೆ ಅಂತಂದ್ರೆ ಆಕಾಶದತ್ರಕ್ಕೆ ಅವಳ ಪ್ರತಿಭೆ ಬೆಳೀತಾ ಬೆಳೀತಾನೆ ಹೋಗ್ತದೆ. ಕ್ರೀಡೆಯಲ್ಲಿ ಅವಳದು ಎತ್ತಿದ ಕೈ. ಹಾಗೇನೆ ಅವಳು ಕ್ರೀಡೆಯನ್ನ ಆಡ್ತಾ ಆಡ್ತಾ ರಾಷ್ಟ್ರೀಯ ವಾಲಿಬಾಲ್ ತಂಡಕ್ಕೆ ಆಯ್ಕೆ ಆಗ್ತಾಳೆ. ಅಂತಹ ಸಂದರ್ಭದಲ್ಲಿ ಇವಳು, ನಾನು ಹೇಳಲಿಕ್ಕೆ ಹೋಗ್ತಾ ಇರ್ತಕ್ಕಂತಹ ಅವಳು ಏನ್ ಮಾಡ್ತಾಳೆ ಅಂದ್ರೆ, ಲಕ್ನೋದಿಂದ ದೆಹಲಿಗೆ ರೈಲಿನಲ್ಲಿ ಪ್ರಯಾಣವನ್ನ ಮಾಡ್ತಾ ಇರ್ತಾಳೆ. ಬಂಧುಗಳೇ, ಆ ಸಂದರ್ಭದಲ್ಲಿ ನಡೆದಿರ್ತಕ್ಕಂತಹ ಒಂದು ಘಟನೆ ಏನಂದ್ರೆ, ಅವಳು ಟಿಕೆಟ್ ಅನ್ನ ಪಡೆದಿರ್ತಾಳೆ, ಪಡೆದುಕೊಂಡೆ ಅವಳು ಪ್ರಯಾಣವನ್ನ ಮಾಡ್ತಾ ಇರ್ತಾಳೆ. ಆದ್ರೆ ಒಂದು ಡಕಾಯಿತರ ತಂಡು ಅವರ ಇದ್ದಂತಹ ಒಂದು ಡಬ್ಬಿಗೆ ನುಗ್ಗುತ್ತೆ. ನುಗ್ಗಿದಂತಹ ಡಕಾಯಿತರು ಏನ್ ಮಾಡ್ತಾರೆ ಅಂತಂದ್ರೆ ಅಲ್ಲಿ ಡಕಾಯಿತಿಯನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಎಲ್ಲರೂ ಮೂಕ ಪ್ರೇಕ್ಷಕರಾಗಿ ಸುಮ್ಮನಿದ್ರು ಕೂಡ ನಾನ್ ಹೇಳಲಿಕ್ಕೆ ಹೋಗ್ತಾ ಇರ್ತಕ್ಕಂಥ ಈ ಹುಡುಗಿ ಅವಳು ಅವ್ರ ಜೊತೆಗೆ ಫೈಟ್ ಮಾಡ್ತಾಳೆ. ಫೈಟ್ ಮಾಡ್ತಾ ಮಾಡ್ತಾ ಅವಳು ಆ ಬೋಗಿಯ ಒಂದು ದ್ವಾರದ ಹತ್ತಿರ ಬರ್ತಾಳೆ. ಅವರು ಅವಳನ್ನ ಹೊರಗೆ ನೂಕ್ತಾರೆ. ಅದೇ ಸಮಯದಲ್ಲಿ ಅವಳು ಬಿದ್ದ ಮರುಕ್ಷಣದಲ್ಲಿನೇ ಆ ಎದುರುಗಡೆಯಿಂದ ಬರ್ತಾ ಇರ್ತಕ್ಕಂತಹ ಒಂದು ಟ್ರೈನ್ ಏನಾಗುತ್ತೆ ಅಂದ್ರೆ ಅವಳು ಕಾಲ್ ಮೇಲೆ ಹಾದು ಹೋಗುತ್ತೆ, ಕಾಲ್ ಕಟ್ಟಾಗುತ್ತೆ. ಬಂಧುಗಳೇ, ಸುಮಾರು ಗಂಟೆಗಳವರೆಗೆ ಅವಳು ಅಲ್ಲೇ ಇರ್ತಾಳೆ. ನಂತರ ಅವಳನ್ನ ಆಸ್ಪತ್ರೆಗೆ ಸೇರಿಸಲಾಗ್ತದೆ. ಆಸ್ಪತ್ರೆಯಲ್ಲಿ ಅವಳು ಚಿಕಿತ್ಸೆಯನ್ನ ಪಡೆಯುವಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ, ಆ ಪತ್ರಿಕೆಯಲ್ಲಿ ಒಂದು ಕೆಟ್ಟದಾಗಿರ್ತಕ್ಕಂತಹ ವರದಿ ಬಂದಿರುತ್ತೆ. ಆ ವರದಿ ಏನಂತಂದ್ರೆ, ನೋಡಿ, ಅವಳು ಟಿಕೆಟ್ ಅನ್ನ ತೆಗೆಸ್ಕೊಂಡಿರ್ಲಿಲ್ಲ. ಹೀಗಾಗಿ ಅವಳು ಏನ್ ಮಾಡ್ಲಿ ಅಂದ್ರೆ ಒಂದು ಡಬ್ಬಿಯಿಂದ ಮತ್ತೊಂದು ಡಬ್ಬಿಗೆ ಹೋಗುವಂತಹ ಸಂದರ್ಭದಲ್ಲಿ ಆಯಾ ತಪ್ಪಿ ಬಿದ್ದು ಹೋದಳು ಅಂತ ಹೇಳ್ತಾರೆ. ಮತ್ತೊಬ್ರು ಹೇಳ್ತಾರೆ ಅವಳು ಆತ್ಮಹತ್ಯೆಯನ್ನ ಮಾಡ್ಕೊಳ್ಳಿಕ್ಕೆ ಜಿಗಿದ್ಲು ಅಂತ ಹೇಳ್ತಾಳೆ. ಬಟ್ ಇಲ್ಲಿ ಆಗಿರ್ತಕ್ಕಂಥದ್ದು ಒಂದು ಸ್ನೇಹಿತರೆ, ಏನಾಗಿರುತ್ತದೆ ಅಂತಂದ್ರೆ, ಅಲ್ಲಿ ಅವಳು ಆ ಕ್ಷಣದಲ್ಲಿ ಕಣ್ಣೀರನ್ನು ಹಾಕಿದ್ರು ಕೂಡ ಸಮೀಪದಲ್ಲಿದ್ದಂತಹ ಸಹೋದರನಿಗೆ ಹೇಳ್ತಾಳೆ ಏನಂತ, ಈ ತರನಾಗಿ ಪೇಪರ್ನಲ್ಲಿ ಬಂದಿದೆಯಲ್ಲ ಅಣ್ಣ ಅಂತ. ಅವಾಗ ಅಣ್ಣ ತಂಗಿಯನ್ನ ಅಬ್ಬಿಕೊಂಡು ಹೇಳ್ತಾನೆ, ತಂಗಿ ನಾನು ನಿನ್ ಬೆನ್ನೆಲ್ಲಿಗೆ ಇದ್ದೀನಿ ಅಂತ. ಅವಾಗ ಅವಳು ಕೇಳ್ತಕ್ಕಂಥದ್ದು ಒಂದೇ ಒಂದು ಭಾಷೆ, ಅಣ್ಣ ನೀನು ನಾನ್ ಮಾಡ್ತಕ್ಕಂತಹ ಒಂದು ಮಹೋನ್ನತವಾಗಿರ್ತಕ್ಕಂತಹ ಕಾರ್ಯಕ್ಕೆ ನೀನು ಬೆಂಗಾವಲಾಗಿ ನಿಲ್ಬೇಕು, ನನಗೆ ಬೆನ್ ತಟ್ಟಬೇಕು ಅಂತ. ಅವಾಗ ಆ ತರನಾಗಿ ಮಾಡಿರ್ತಕ್ಕಂತಹ ಆ ಆ ಒಬ್ಬ ಕುವರಿ ಅವಳು ಏನ್ ಮಾಡ್ತಾಳೆ ಅಂದ್ರೆ ಒಂದು ಕನಸನ್ನ ಕಾಣ್ತಾಳೆ. ಆ ಕನಸು ಯಾರಿಂದಲೂ ಸಾಧ್ಯವಾಗದೇ ಇರತಕ್ಕಂತಹ ಮೌಂಟ್ ಎವರೆಸ್ಟ್ ಶಿಖರವನ್ನ ಹತ್ತಬೇಕು ಅನ್ನುವಂಥದ್ದು. ಕೇವಲ ಅಟ್ಟಕ್ಕೆ ಹಾರಲಾರದೆ ಇರುವ ಗುಬ್ಬಿ ಬೆಟ್ಟಕ್ಕೆ ಹಾರಿತೆ ಅನ್ನುವಂಥ ನಿಟ್ಟಿನಲ್ಲಿ ಕಾಲು ಕಳ್ಕೊಂಡಿರ್ತಾಳೆ, ಕೃತಕವಾದಂತಹ ಕಾಲನ್ನ ಅಳವಡಿಸಿರ್ತಾರೆ. ಆದ್ರೂ ಕೂಡ ಅವಳ ಒಂದು ಸಾಧನೆಯ ನಿಟ್ಟಿನಲ್ಲಿ ಅವಳು ಏನ್ ಮಾಡ್ತಾಳೆ ಅಂತಂದ್ರೆ ಮೌಂಟ್ ಎವರೆಸ್ಟ್ ಶಿಖರವನ್ನ ಹತ್ಲಿಕ್ಕೆ ಒಬ್ಬ ಶೇರ್ಪಾ ಹುಡುಗನ ಸಹಾಯವನ್ನ ಪಡ್ಕೊಳ್ತಾಳೆ. ಅವಳು ನಾನು ಯಾರ ಬಗ್ಗೆ ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ ಅಂತ ನೀವು ಭಾವಿಸ್ಕೊಂಡಿದ್ದೀರಾ, ಊಹಿಸ್ಕೊಂಡಿದ್ದೀರಾ ಅಂತ ತಿಳ್ಕೊಳ್ತೀನಿ. ಅವಳ ಹೆಸರು ಅರುಹಿಮಾ ಸಿನ್ಹಾ.
ಅಲ್ಲಿ ಪರ್ವತವನ್ನ ಏರ್ಬೇಕು, ಪರ್ವತಾರೋಹಣ ಮಾಡಬೇಕು ಅಂತಂದ್ರೆ ಅದು ಚಿಕ್ಕದಾಗಿರ್ತಕ್ಕಂಥದ್ದ. ಜಗತ್ತಿನಲ್ಲಿ ಅತ್ಯಂತ ಎತ್ತರವಾಗಿರ್ತಕ್ಕಂಥ ಆ ಹಿಮಶಿಖರ, ಎಷ್ಟೊಂದು ನೀರ್ಗಲ್ಲುಗಳಿವೆ ಅಲ್ಲಿ, ಅದನ್ನ ಏರುವಂತಹ ಸಂದರ್ಭ ಇದೆಯಲ್ಲ, ಒಂದು ಕೃತಕವಾಗಿರ್ತಕ್ಕಂತಹ ಕಾಲಿದೆ, ಮತ್ತೆ ಅವಳ ಮನಸ್ಥಿತಿ ಮಾತ್ರ ಮಹೋನ್ನತವಾಗಿತ್ತು. ಏರ್ತಾ ಏರ್ತಾ ಹೋಗ್ತಿರ್ತಾಳೆ. ಆದ್ರೆ ತನ್ನ ಬೆನ್ ಹಿಂದೆ ಇರ್ತಕ್ಕಂತಹ ಬ್ಯಾಗಿನಲ್ಲಿದ್ದಂತಹ ಒಂದು ಭಾವಚಿತ್ರವನ್ನ ತೆಗೆದು ನೋಡ್ತಾಳೆ, ಮತ್ತೆ ಮುಂದಕ್ಕೆ ಏರ್ತಾಳೆ, ಮತ್ತೆ ಒಂದು ಸ್ವಲ್ಪ ಮುಂದೆ ಹೋದ್ಮೇಲೆ ಮೇಲಕ್ಕೇರಿದ ಮೇಲೆ ಮತ್ತೆ ಆ ಭಾವಚಿತ್ರವನ್ನ ತೆಗೆದುಕೊಂಡು ನೋಡ್ತಿರ್ತಾಳೆ. ಹೀಗೇನೆ ಅವಳ ಒಂದು ದಾರಿ ಕ್ರಮಿಸ್ತಾ ಕ್ರಮಿಸ್ತಾ ಪರ್ವತಾರೋಹಿಯಾಗಿ ಮೇಲಕ್ಕೆ ಹೋಗಿ ಅವಳು ಏನ್ ಮಾಡ್ತಾಳೆ ಅಂದ್ರೆ ಒಂದು ನಗುವನ್ನ ಚೆಲ್ತಾಳೆ. ಅವಾಗಿದ್ದಂತಹ ಶೇರ್ಪಾ ಹುಡುಗ ಒಂದು ಪ್ರಶ್ನೆಯನ್ನು ಕೇಳ್ತಾನೆ, ಮೇಡಮ್ ನೀವು ಆಗೊಮ್ಮೆ ಈಗೊಮ್ಮೆ ನಿಮಗೆ ಮೇಲಕ್ಕೇರುವುದು ಕಷ್ಟವಾದಂತಹ ಸಂದರ್ಭದಲ್ಲಿ ಏನನ್ನೋ ನಿಮ್ ಬ್ಯಾಗ್ನಿಂದ ತೆಗೆದು ನೋಡ್ತಿದ್ರಲ್ಲ, ಅದು ಏನು ಅಂತ. ಅವಾಗ ಅವಳು ನೋಡ್ತಾ ಇದ್ದಂಥದ್ದು ಸ್ನೇಹಿತರೆ, ಒಂದು ಅದು ಸ್ವಾಮಿ ವಿವೇಕಾನಂದರ ಭಾವಚಿತ್ರವಾಗಿತ್ತು. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತಕ್ಕಂತಹ ಒಂದು ಅಮರವಾಗಿರ್ತಕ್ಕಂಥ ಸ್ಫೂರ್ತಿಯ ಪ್ರೇರಣಾತ್ಮಕವಾಗಿರ್ತಕ್ಕಂಥ ನುಡಿ ಅದಾಗಿತ್ತು ಸ್ನೇಹಿತರೆ. ಅಂತಹ ಒಂದು ಮೇರು ಶಿಖರವನ್ನ ಏರಿರ್ತಕ್ಕಂತಹ ಅವಳು ದಿವ್ಯಾಂಗ ಚೇತನೆ ಆದರೂ ಕೂಡ ಮರುದಿನ ಏರಿದ ನಂತರದಲ್ಲಿ ಆ ಯಾವ ಪತ್ರಿಕೆಗಳು ಇವಳನ್ನ ಅವಹೇಳನ ಮಾಡಿ ಬರೆದಿದ್ವಲ್ಲ, ಅದೇ ಪತ್ರಿಕೆಗಳು ಇವಳ ಸಾಧನೆಯ ಮಹೋನ್ನತ ಶಿಖರವನ್ನ ಕುರಿತಾಗಿ ಹಾಡಿ ಹೊಗಳಿ ಬರಿತಾ ಬರಿತಾನೆ ಹೋಗ್ತಾರೆ. ಅದಾದ ನಂತರದಲ್ಲಿ ರಾಷ್ಟ್ರಪತಿ ಪದಕವನ್ನ ಸ್ವೀಕಾರ ಮಾಡುವಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ, ಅಲ್ಲಿ ಯಾವ ಪತ್ರಿಕೆಯವರು ಇವಳ ಬಗ್ಗೆ ಕೆಟ್ಟದಾಗಿ ಬರೆದಿದ್ರಲ್ಲ ಅವರೇ ಅಲ್ಲಿ ಬಂದು ಅವಳನ್ನ ಹಾಡಿ ಹೊಗಳಿ ಬರೀತಕ್ಕಂಥದ್ದು ಇದೆಯಲ್ಲ ಬಂಧುಗಳೇ, ನನಗೆ ಅದು ಇಲ್ಲ, ನನಗಿದು ಇಲ್ಲ, ನನಗೆ ಆ ಕೊರತೆ ಇದೆ, ನನಗೆ ಈ ಕೊರತೆ ಇದೆ, ನನ್ನಿಂದ ಇದು ಸಾಧ್ಯ ಇಲ್ಲ ಅಂತ ನಾವು ಜೀವನವನ್ನ ಹಾಗೆ ಮುಂದಕ್ಕೆ ಸಾಗಿಸ್ತಾ ಸಾಗಿಸ್ತಾನೆ ಹೋಗ್ತಾ ಇರ್ತೀವಿ. ಆದ್ರೆ ಯಾರೋ ಒಬ್ಬ ಹುಡುಗನಿಗೆ ಎಲ್ಲೋ ಅಪ್ಪ ಇಲ್ಲ, ಯಾರೋ ಹುಡುಗಿಗೆ ಅವ್ವ ಇಲ್ಲ, ಎಷ್ಟೋ ಜನ ಇಲ್ಲಿ ನಿರ್ಗತಿಕರಿದ್ದಾರೆ, ದೀನ ದಲಿತರಿದ್ದಾರೆ, ಏನೇನೋ ಕಳ್ಕೊಂಡವರಿದ್ದಾರೆ. ಆದ್ರೆ ನಾವು ಬೆಳಗ್ಗೆ ಎದ್ದಾಕ್ಷಣ ಏನ್ ಮಾಡ್ತೀವಿ ಅಂದ್ರೆ, ನನ್ನ ಹೆಂಡತಿ ನಮ್ಗೆ ಕಾಫಿ ಕೊಡುವಂತ ಸಂದರ್ಭದಲ್ಲಿ ಕಾಫಿಗೆ ಸ್ವಲ್ಪ ಸಕ್ಕರೆ ಕಡಿಮೆ ಆಗಿದೆ ಅಂತ ತಗಾದೆ ತೆಗಿತೀವಿ, ಏನೇನೋ ಹೇಳ್ತೀವಿ, ಈ ಸಬೂಬುಗಳನ್ನೆಲ್ಲ ಹೇಳ್ತಾ ಹೋಗ್ತೀವಿ. ಮಗ ಹೇಳ್ತಾನೆ, ಒಂದ್ ಕನಸು ಇಟ್ಕೊಂಡಿರ್ತಾನೆ, ಅಪ್ಪ ನಾನು ತೊಂಬತ್ತಾರು ಪರ್ಸೆಂಟೇಜ್ ಮಾಡ್ತೀನಿ ನಾನು ಈ ಬಾರಿ ನೋಡ್ತಾ ಇರು ಅಂತ ಹೇಳ್ತಾನೆ. ಆತ ಅಲ್ಲಿ ಎಲ್ಲೋ ಒಂದ್ ಕಡೆಗೆ ಏಟ್ ನೈಂಟಿ ಸಿಕ್ಸ್ ಪರ್ಸೆಂಟೇಜ್ ಅಂತ ಬರೆದು ಇಟ್ಟಿರ್ತಾನೆ. ಆದ್ರೆ ಬೆಳಗ್ಗೆ ಸೂರ್ಯೋದಯ ಆದ್ರೂ ಕೂಡ ಹೇಳೋದಿಲ್ಲ, ಸೂರ್ಯಪುತ್ರನಾಗಿನೇ ಇರ್ತಾನೆ. ಈ ತೆರನಾದಂತಹ ಬಂಧುಗಳೇ, ಅನೇಕ ಹುಡುಗರು ಅನೇಕ ಹುಡುಗಿಯರು ಕನಸನ್ನ ಕಾಣ್ತಾರೆ, ಕಂಡಂತಹ ಕನಸನ್ನ ನನಸು ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡೋದಿಲ್ಲ. ಆ ನಿಟ್ಟಿನಲ್ಲಿ ಏನ್ ಮಾಡ್ತಾರೆ ಅಂದ್ರೆ ನಿರಂತರವಾಗಿ ಎಡವಿ ಬೀಳ್ತಾನೆ ಇರ್ತಾರೆ. ಗುರಿ ಸಾಧನೆಯತ್ತ ಅದನ್ನ ಗುರಿಯನ್ನ ಮುಂದೂಡ್ತಾನೆ ಹೋಗ್ತಾರೆ ವಿನಃ ಅದರ ಸಫಲತೆಯ ನಿಟ್ಟಿನಲ್ಲಿ ಅವರು ಒಂದೊಂದೇ ಹೆಜ್ಜೆಯನ್ನ ಕ್ರಮಿಸಬೇಕು ಅನ್ನುವಂಥದ್ದನ್ನ ಮಾಡೋದಿಲ್ಲ. ಈ ಸಾಧನೆ ಅನ್ನುವಂಥದ್ದು ಒಂದೇ ದಿನ ನಮಗೆ ತಟ್ಟಂತ ಸಿಗ್ತಕ್ಕಂತಹದ್ದು ಅಲ್ವೇ ಅಲ್ಲ, ಅದೊಂದು ಲಾಟ್ರಿ ಅಂತೂ ಅಲ್ವೇ ಅಲ್ವಲ್ಲ. ಇಲ್ಲಿವರೆಗೆ ಆಗಿರ್ತಕ್ಕಂಥ ಸಾಧಕರು ಒಂದೇ ಒಂದು ದಿನ ಸಾಧನೆಯ ಶಿಖರವನ್ನ ಮುಟ್ಟಿದವರು ಅಲ್ವೇ ಅಲ್ಲ. ಸಾಧನೆಯ ನಿಟ್ಟಿನಲ್ಲಿ ಒಂದೊಂದೇ ಮೆಟ್ಟಿಲುಗಳನ್ನ ಹತ್ತ ಹತ್ತ ಮೇಲಕ್ಕೆ ಹೋದ್ರೆ ಖಂಡಿತವಾಗಿಯೂ ಇಂದಿಲ್ಲ ನಾಳೆ ಮುಂದೊಂದು ದಿನ ನಾವು ಗುರಿಯನ್ನ ತಲುಪಲಿಕ್ಕೆ ಸಾಧ್ಯ ಇದೆ ಅನ್ನುವಂತಹ ಒಂದು ಅಂಶ ಇಲ್ಲಿ ನಾವು ಗಮನಿಸ್ಕೊಳ್ಬೇಕು ಸ್ನೇಹಿತರೆ. ವಯಸ್ಸು ಹಾಗೆ ಹೋಗ್ತಾ ಇರ್ತದ, ಕಾಲ ಯಾರಿಗಾಗಿಯೂ ನಿಲ್ಲೋದಿಲ್ಲ. ಕಾಲ ಹಾಗೆ ಹೋಗ್ತಾ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ನಮಗೂ ವಯಸ್ಸಾಗ್ತಾನೆ ಹೋಗ್ತದೆ. ನಾವು ಗೊಣಗ್ತಾ ಗೊಣಗ್ತಾ ಇರ್ತೀವಿ. ಆ ಗೊಣಗುವುದನ್ನ ನಿಲ್ಲಿಸ್ಬಿಟ್ಟು ಏನನ್ನಾದ್ರೂ ಮಾಡ್ಲಿಕ್ಕೆ ಹೋಗ್ತೀನಿ ಅಂತ ಇವತ್ತನೇ ನಾವು ಸ್ಟಾರ್ಟ್ ಮಾಡಿದರೆ ಖಂಡಿತವಾಗಿ ಮುಂದೊಂದು ದಿನ ನಾವು ಒಂದು ವರ್ಷದ ಕನಸು, ಎರಡು ವರ್ಷದ ಕನಸು, ಮೂರು ವರ್ಷದ ಕನಸು, ಐದು ವರ್ಷದ ಕನಸುಗಳನ್ನೆಲ್ಲ ಇಡ್ತಾ ಇಡ್ತಾ ನಾವು ಆ ನಿಟ್ಟಿನಲ್ಲಿ ಇವತ್ತೇ ಒಂದು ಅಡಿ ಮುಂದಕ್ಕೆ ಇಟ್ಟರೆ ಖಂಡಿತವಾಗಿಯೂ ಏನಾಗುತ್ತೆ ಅಂದ್ರೆ ಹೆಜ್ಜೆ ಹೆಜ್ಜೆ ಕೂಡಿದರೆ ಮುಂದೊಂದು ದಿನ ಏನಾಗುತ್ತೆ ಅಂದ್ರೆ ಮಹಾಗೋಪುರವಾಗುತ್ತೆ. ಪ್ರತಿಯೊಂದು ಹೇಳ್ತಾರೆ, ತೆನೆ ತೆನೆ ಕೂಡಿದರೆ ರಾಶಿ ಆಗುತ್ತೆ, ಹನಿ ಹನಿ ಕೂಡಿದರೆ ಹಳ್ಳ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಪ್ರತಿಯೊಂದು ಯಶಸ್ಸಿನ ಮೆಟ್ಟಲನ್ನು ನಾವು ಏನ್ ಮಾಡಬೇಕು, ಆಸ್ವಾದನೆಯನ್ನ ಮಾಡ್ತಾ ಹೋಗ್ಬೇಕು. ಆಸ್ವಾದಿಸ್ತಾ ಆಸ್ವಾದಿಸ್ತಾ ನಾವು ಮಹೋನ್ನತರಾಗಿ ಬೆಳೀತಾ ಬೆಳೀತಾ ಹೋಗ್ಬೇಕು ಅನ್ನುವಂಥದ್ದು ನನ್ನ ಒಂದು ಈ ಮಾತಿನ ಮರ್ಮ ಆಗಿದೆ. ಇಲ್ಲಿ ಒಂದು ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಸ್ನೇಹಿತರೆ, ಏನು ಅಂತಂದ್ರೆ ಇಲ್ಲಿ ಸಮಯ ಮತ್ತು ಸಮುದ್ರದ ಅಲೆಗಳು ಯಾರಿಗಾಗಿಯೂ ನಿಲ್ಲುವುದಿಲ್ಲ ಅನ್ನುವಂಥ ಮಾತನ್ನ ಹೇಳುತ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ನಮಸ್ಕಾರ.